Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ದಲಿತರ ಬೆನ್ನೆಲುಬಾಗಿ ಪೊಲೀಸ್ ಇಲಾಖೆ ಸದಾ ಇರುತ್ತದೆ. ತಾವು ಸಹ ಪೊಲೀಸ್ ಇಲಾಖೆಯೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರಬೇಕು ಎಂದು ಜಿಲ್ಲಾ ಪೊಲೀಸ್ ಸಹಾಯಕ ರಕ್ಷಣಾಧಿಕಾರಿ ರವಿಶಂಕರ್ ತಿಳಿಸಿದರು.
ಈಗ ಮೊದಲನೇದಾಗಿ ಕ್ರಾಂತಿಗೀತೆಯನ್ನ.
ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರುವೇ ಅಂಬೇಡ್ಕರ, ದಿಕ್ಕು ದಿಕ್ಕಿಗೂ ಹೊಂಗಿರನ್ನ ಬೀರಿದ ಗುರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಅರುವೇ ಅಂಬೇಡ್ಕರ, ಜೈ ಭೀಮ್. ಅರುವೇ ಅಂಬೇಡ್ಕರ, ಅರುವೇ ಅಂಬೇಡ್ಕರ, ದಲಿತರ ಹಾದಿಲಿ ಬರಿಗಲ್ಲೋ. ಓದ ಓದವೆಲ್ಲ ಹಸುವೆ ಗುಡ್ಗಾಕಿ ಕುಡುಕಿದ ಈ ಕಾರ್ಮುಗಿಲು, ಗುಡ್ಗಾಕಿ ಕುಡುಕಿದ ಈ ಕಾರ್ಮುಗಿಲು, ಗುಡ್ಗಾಕಿ ಕುಡುಕಿದ ಈ ಕಾರ್ಮುಗಿಲು. ಅರುವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ.
ಸೋಮವಾರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಏರ್ಪಡಿಸಿದ್ದ ತಾಲೂಕು ಮಟ್ಟದ ದಲಿತರ ಕುಂದುಕೊರತೆಗಳ ಸಭೆಯಲ್ಲಿ ಮಾತನಾಡಿದ ಅವರು, ಅಸ್ಪೃಶ್ಯತೆ ಆಚರಣೆ, ದಲಿತ ಸಮುದಾಯವನ್ನು ತಾರತಮ್ಯದಿಂದ ನೋಡುವುದು ಎಲ್ಲಿಯೂ ಕಂಡುಬಂದಿಲ್ಲ. ಆದರೆ ಎಲ್ಲಿಯಾದರೂ ಅಂಥ ಘಟನೆಗಳು ನಡೆದರೆ ತಕ್ಷಣವೇ ಪೊಲೀಸ್ ಇಲಾಖೆ ಗಮನಕ್ಕೆ ತಂದು ಕ್ರಮ ಜರುಗಿಸಲಾಗುವುದು ಎಂದು ಭರವಸೆ ನೀಡಿದರು. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಅಪಘಾತ ಚಿಂತೆ. ನಂಗಲಿ ಠಾಣಾ ವ್ಯಾಪ್ತಿಯ ಮುದುಗೆರೆ ಕ್ರಾಸ್ ಬಳಿ ಡಿವೈಡರ್ ಒಡೆದು ಹಳ್ಳಿಗೆ ದಾರಿ ಮಾಡಿಕೊಳ್ಳುವ ಪರಿಣಾಮವಾಗಿ ಈಗಾಗಲೇ ನಾಲ್ಕು ಮಂದಿ ಅಪಘಾತದಲ್ಲಿ ಸಾವನ್ನಪ್ಪಿದ್ದಾರೆ. ಅದನ್ನು ತಡೆಯಲು ಡಿವೈಡರ್ ಮುಚ್ಚಿಸಿ ಐನೂರು ಮೀಟರ್ ದೂರದಲ್ಲಿರುವ ತಿರುವಿನಿಂದ ವಾಹನಗಳನ್ನು ತಿರುಗಿಸಿಕೊಳ್ಳುವಂತೆ ಸಲಹೆ ನೀಡಿದರು. ರಸ್ತೆ ಅಪಘಾತಗಳನ್ನು ತಡೆಯಲು ಪ್ರತಿಯೊಬ್ಬರೂ ಸಂಚಾರ ನಿಯಮಗಳನ್ನು ಪಾಲಿಸಬೇಕು, ಚಾಲನಾ ಪರವಾನಗಿ ಕಡ್ಡಾಯ ಎಂದರು ರವಿಶಂಕರ್ ಅವರು.
ಗಾಂಜಾ ಅಕ್ರಮ ಮದ್ಯ ಮಾರಾಟದ ವಿರುದ್ಧ ಅಸಮಾಧಾನ, ದಲಿತ ಮುಖಂಡರು ಸಭೆಯಲ್ಲಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದರು. ತಾಲೂಕಿನಲ್ಲಿ ಗಾಂಜಾ ಮತ್ತು ಅಕ್ರಮ ಮದ್ಯ ಮಾರಾಟ ಯಥೇಚ್ಛವಾಗಿ ನಡೆಯುತ್ತಿದೆ. ಅಬಕಾರಿ ಇಲಾಖೆ ನಿರ್ಲಕ್ಷ್ಯ ತೋರಿಸುತ್ತಿದೆ. ಇದರಿಂದ ಬಡ ಕುಟುಂಬಗಳು ಬಲಿಯಾಗುತ್ತಿವೆ. ತಕ್ಷಣ ಪೊಲೀಸ್ ಇಲಾಖೆ ಮಧ್ಯ ಪ್ರವೇಶಿಸಿ ಮಾರಾಟಗಾರರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಬೇಡಿಕೆ ಇಟ್ಟರು.
ನಾವು ಮೀಟಿಂಗ್ ಮಾಡಿ
ನಮ್ಮ ಹಳ್ಳಿ ಊರಿಗೆ ಅದರಲ್ಲಿ ಮನುಷ್ಯನ ಹೋಗಲ್ಲ, ಬರಕ್ ಹೋಗಲ್ಲ, ಆ ತರ ಮಾಡ್ತಾ ಇದಾರೆ ಜನ. ನಮ್ಮೂರ್ ಜನನೇ ಮಾಡ್ತಾರೆ. ಅದೊಂದು ಉಸ್ತುವಾರಿ ನೀವು ಏನ್ ಮಾಡ್ಕೊಡ್ಬೇಕು. ಇನ್ನೊಂದು, ವಸಂತಮ್ಮ ಅನ್ನೋರ್ಗೆ ಜಾಸ್ತಿ ಅನ್ಯಾಯ ಆಗ್ತಿದೆ ಸರ್. ತಕ್ಕಗುಂಟೆಯಲ್ಲಿ ವಸಂತಮ್ಮ ಅಲ್ಲಿ ಕೆಶಿಯರ್ ಹತ್ರ ಹೋದ್ರೇನೆ ಹೊಡಿತಾರೆ. ಎಲ್ಲ ದಾಖಲೆಗಳು ಅವ್ರಿಗಿದ್ರು ಯಾವ ಸರ್ಕಾರ ಇದೆ.
ಯಾವ ಸ್ಟೇಷನ್ ಅದು?
ನಮ್ಮ ಹತ್ರ ಬಂದಿದ್ರು ಸರ್.
ಅಂದ್ರೆ ಮಾಡ್ತೀವಿ ಅಂತಾರ, ಮತ್ತೆ ತಹಶೀಲ್ದಾರ್ ಮೇಡಮ್ ವಿಸಿಟ್ ಮಾಡ್ತಾರ, ಬಟ್ ಅಲ್ಲಿ ಕೆಶಿಯರಲ್ಲಿ ಹೋಗೋದೇ ಇಲ್ಲ ಸರ್ ಯಾರು.
ರೈಟಿಂಗ್ ನಲ್ಲಿ ಆದೇಶ ಕೊಡ್ಬೇಕಮ್ಮ.
ಹಾ ಸರ್.
ಮುಂದೆ ನಿಮ್ ಮುಂದೆ ನಾಟಕ ಆಡ್ತಾರಲ್ಲ ರೆವಿನ್ಯೂ ಆಫೀಸರ್ಸ್ಗಳು, ಅದು ನಂಬೇಡಿ. ಆದೇಶ ಕೊಡ್ಲಿ ರೈಟಿಂಗ್ ನಲ್ಲಿ, ನಮ್ಮ ಹುಡುಗರು ಇಮಿಡಿಯೇಟ್ ಮಾಡ್ತಾರೆ.
ನಾವು ಲೆಟರ್ ಕೂಡ ಬರ್ದಿದ್ದೀವಿ, ಬೇಕಾದ್ರೆ ಅದು ಫಾಲೋ ಅಪ್ ಮಾಡ್ತೀವಿ ತಹಶೀಲ್ದಾರ್.
ಅದು ನಾನೇ ಬರ್ತೀನಿ, ನೀವು
ಇಡೀ ರಾಜ್ಯದಲ್ಲಿ ಯಾವುದೇ
ಈಗ ತಾವೆಲ್ಲ ಕೂಡ ಬಹಳ ನಮಗೋಸ್ಕರ ಸಮಯ ಕೊಟ್ಟು ಒಂದು ಸಭೆಯನ್ನ ಮಾಡಿದ್ವಿ. ಅಂದ್ರೆ ಇಲ್ಲಿ ವ್ಯಾಲ್ಯೂಬಲ್ ಟೈಮನ್ನು ತಾವು ದಲಿತರಿಗೋಸ್ಕರ ಇಲ್ಲಿ ವ್ಯಾಲ್ಯೂಬಲ್ ಆಫೀಸರ್ಸ್ ಮಾಡ್ತಾರೆ. ಸೊ ನನ್ನ ಮನವಿ ಏನಂದ್ರೆ, ಒನ್ ಆರ್ ಟೂ ಡೇಸ್ ಮುಂಚೆ ನಮಗೊಂದು ಇಂಟಿಮೇಷನ್ ಮಾಡಿದ್ರೆ ಅಟ್ಲೀಸ್ಟ್ ಈ ವ್ಯಾಲ್ಯೂಬಲ್ ಟೈಮಲ್ಲಿ ಕೆಲವೊಂದು ಸಮ
ಜಂಬೇಡ್ ಕೃಷ್ಣ ಅಂತ ಪತ್ರಕರ್ತರ ಸಂಘದ ಅಧ್ಯಕ್ಷ ನಾನು. ನಮ್ಗೆ ಯಾವುದೇ ನಿಮ್ಮಲ್ಲಿ ಮೀಟಿಂಗ್ ಆದರೆ ಇಂಟಿಮೇಷನ್ ಕೊಡಲ್ಲ, ಕರ್ಸಲ್ಲ, ಪಿ ಒಂದು ಕ್ರೈಮ್ ನ್ಯೂಸ್ ಕೊಡಲ್ಲ, ಪೀಸ್ ಮೀಟಿಂಗ್ ಕರ್ಸಲ್ಲ. ನಾವೇನು ಅವಶ್ಯಕತೆ ಇಲ್ಲ ಸರ್. ನಾವು KOLAR ದಿಂದ ತರ್ಸ್ಕೊಂತೀವಿ ಪೀಸ್. ನಾವು
ಆಗಿದೆ ಲೈಸೆನ್ಸ್ಗೆ
ಅರ್ಥ ಆಗ್ತಾ ಇಲ್ಲ.
ಇಲ್ಲ ಸರ್, ಯಾರು ಇಂಟಿಮೇಷನ್ ಕೊಡ್ತಲ್ಲ.
ಏನ್ ಇಂಟಿಮೇಟ್
ಅಲ್ಲಪ್ಪ ಅಂತ ಒಂದು ಮಾಡಿದೀವಿ ನಾವು. ಅದರಲ್ಲಿ ಎಲ್ಲಾ ಪತ್ರಕರ್ತರು ನಮ್ಗೆ ಮೆಂಬರ್
ಇಲ್ಲ ಸರ್, ಗ್ರೂಪಲ್ಲ ಎಲ್ಲ ಕಡೆ ಸರ್. ಇಲ್ಲ ಇಲ್ಲ ಸರ್, ನೋಡಿ ಅವರೆಲ್ಲ ಉತ್ತರ
ಇಲ್ಲ, ಯಾರು ಬರಲ್ಲ ಸರ್, ಯಾರು ಇಲ್ಲ, ಯಾವ ಗ್ರೂಪ್ ಇಲ್ಲ.
ಜಿಲ್ಲೆ ಮಾತ್ರ ಗೊತ್ತಾಗುತ್ತೆ ಸರ್, ನಮ್ಮ ಲೋಕಲ್ ಗೊತ್ತಾಗಲ್ಲ ಸರ್.
ಕರ್ನಾಟಕ ರಿಪೋರ್ಟ್ರು.
ಅಲ್ಲಿ ನೀವು ಮೆಂಬರ್ ಅಲ್ವಾ?
ಅಲ್ಲಿ ನಂಬರ್ ಇದ್ರು ಕೂಡ ಅಲ್ಲಿ ಜಿಲ್ಲೆನಲ್ಲಿ ಅಲ್ಲಿ ಅಲ್ಲಿ ಕೊಟ್ಟು ಬಿಡ್ತಾರೆ ಸರ್, ನಮ್ಗೆ ಲೋಕಲ್ ಗೊತ್ತಾಗಲ್ಲ.
ಅಲ್ಲಿ ಕೊಟ್ಬಿಡ್ತಾರೆ, ನಮ್ಗೆ ಕೊಡಲ್ಲ.
ಇಲ್ಲ, ನಾವು ಏನು ಮಾಡೋದು ಇಲ್ಲಿ
ನಾವು ಅಲ್ಲಿ ಕರ್ಸ್ಕೊಂಡು ಇಲ್ಲಿ ಕೊಡೋದು.
ನಿಮ್ಮಲ್ಲಿ ಮಾಡಿಸಿ ಬಿಡಿ,
ಇಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಇದ್ಕೊಂಡು, ಆಫೀಸರ್ಸ್ ಇದ್ಕೊಂಡು ನಮ್ಗೇನು ಪ್ರಯೋಜನ ಇಲ್ಲಿ ಅಂತ.
ಆಯ್ತು, ಆ್ಯಡ್ ಮಾಡಿಸಿ.
ಇಂಟಿಮೇಷನ್ KOLAR ತಗೋಬೇಕು ಅಂದ್ರೆ ಇಲ್ಲಿ ಏನಕ್ಕೆ ಇರಬೇಕು ಅಂತ.
ಮೇಡಮ್, ದಯವಿಟ್ಟು ಒಂದು ರಿಕ್ವೆಸ್ಟ್, ಈಗಾಗಲೇ ನೀವು ಆದೇಶ ಮಾಡಿ, ಯಾವ ಪೊಲೀಸ್ ಸ್ಟೇಷನ್ ಆಗಲಿ ಏನೋ ಕಾರ್ಯಕ್ರಮ ಇದ್ದಾಗ ನಮ್ಗೆ ಇಂಟಿಮೇಷನ್ ಕೊಡಿ.
ಹಾಂ, ಏನ್ ಪ್ರೋಗ್ರಾಮ್ ಹೇಳಲ್ಲ ಸರ್.
ನಾವೇ ಮೇಲೆ ಬಿದ್ದು ಬರಬೇಕಾಗತ್ತೆ, ನ್ಯೂಸ್ ಕೊಡಿ ಕೊಡಿ.
ಏನ್ ಅಲ್ಲ, ನಾವು ಬರಿಬೇಕಾದ್ರೆ ಎಷ್ಟೋ ಇದೆ, ನಾವು ಬರಿಬೇಕಾದ್ರೆ ಎಷ್ಟೋ ವಿಷಯಗಳಿದೆ, ಎಷ್ಟೋ ವಿಷಯಗಳು ಸಮಸ್ಯೆಗಳಿದೆ.
ಹಾಂ
ಆಯ್ತು
ಹಾಂ ಅಲ್ಲ, ನಾವೇನು ಅವಶ್ಯಕತೆ ಇಲ್ವಾ ಅವ್ರಿಗೆ ಹೋಗಿ?
ಡಿಪಾರ್ಟ್ಮೆಂಟ್ ಸುಮ್ಮನೆ ಯಾಕೆ ಅಂತ.
ಆಯ್ತಪ್ಪ, ನಾ ಮಾಡಿಸ್ತೀನಿ ಬಿಡಿ.
ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಸರ್, ನಕಲಿ ಪತ್ರಕರ್ತರು ಜಾಸ್ತಿ ಆಗಿಬಿಟ್ಟಾರೆ ತಾಲೂಕಲ್ಲಿ. ಎಲ್ಲಿ ನೋಡಿದ್ರು ಗಾಡಿಗಳಲ್ಲಿ ಪತ್ರಕರ್ತರು ಅಂತ ಹೇಳ್ಕೊಂಡು ಆಫೀಸಲ್ಲಿ ಹೋಗಿ ರೋಲ್ ಕಾಲ್ ಮಾಡೋದು, ಬೆದರಿಸೋದು, ಈ ಥರ ಮಾಡ್ತಾ ಇದ್ದಾಗ ಅವರಿಂದ ನಮ್ಗೆ ಕೆಟ್ಟ ಹೆಸರು ಬರ್ತದೆ. ದಯವಿಟ್ಟು ಅಂಥವ್ನ ನೀವು ಹಿಡಿದು ಕೇಸ್ಗಳು ಹಾಕ್ಬೇಕಂತ ನಾವು ಒಂದು ರಿಕ್ವೆಸ್ಟ್. ನೋಡಿ, ಈ ಥರ ಕಾರ್ಡ್ ಕೊಟ್ಟಿರ್ತಾರೆ ನಮಗೆ. ಸಿಕ್ಕಿದವರೆಲ್ಲ ಪ್ರೆಸ್ ಪ್ರೆಸ್ ಅಂತ ಹಾಕೊಂಡ್ಬಿಟ್ಟು ದುರ್ಬಳಕೆ ಮಾಡ್ಕೊತಾ ಇದ್ದಾರೆ.
ಅದು ಆಥರೈಸ್ಡ್ ಆಥರೈಸ್ ಕಾಣೋದು
ಇಲ್ಲಿ ಒಂದೆಲ್ಲಪ್ಪ, ಇಡೀ ಸ್ಟೇಟಲ್ಲಿ ಇದೆ.
ಹ್ಞೂ ಸರ್, ಆದಷ್ಟು ನೀವು ಇಲ್ಲಿ ಅಂಥವನ್ನ ಗಾಡಿಗಳನ್ನ ಪ್ರೆಸ್ ಅಂತವನ್ನು ಇದು ಮಾಡಿ ಇದು ಯೂಸ್ ಮಾಡಬೇಕು.
ಸರ್. ಎಲ್ಲರೂ ಹಾಗೆ ಸರ್ ಅನ್ನೋದು. I G Saheb ಬಂದಾಗ ಹಂಗೆ ಹೇಳಿದ್ರು, I G Saheb ಬಂದಾಗ ಕೂಡ ಹೇಳ್ದಾಗ ಇದೇ ಮಾತು ಹೇಳಿದ್ರು.
ಪೊಲೀಸ್ ಹಾಕೋದಿಲ್ಲ
ಹಾಂ, ನಮ್ಗೆ ಅವರಿಂದ ತೊಂದರೆ ಆಗಿ ನಮ್ಗೆ ಹಿಂಸೆ ಆಗ್ತಾ ಇದೆ ಸರ್.
I G Saheb ಬಂದಾಗ ಇದೇ ಮಾತು ಹೇಳಿದ್ರು.
ಪ್ರೆಸ್ ಅಂತ ಸಿದ್ದವ್ರು ಅಲ್ಲಿ ಕಳ್ಳರು ಹಾಕೊಳ್ಳೋದು, ಡಕಾಯಿತರು ಹಾಕೊಂಡ್ಬಿಟ್ರೆ ಅದಕ್ಕೇನು ಸರ್ ಅಂತ?
I G Saheb
ಈಗ ಪೊಲೀಸ್ ನಮ್ಮ ಮೀಡಿಯಾದ ಬಂದಾಗ ಹೇಳ್ತಾರೆ, ಅವ್ರಿಗೆ ಹತ್ರ ಪ್ರಿವೆಂಟ್ ಮಾಡಕ್ ಹೋಗ್ಬೇಡಿ.
ಹಾಂ ಹ್ಞೂ ಸರ್, ನಾವು ಒಂದು ಲೀಸ್ಟ ಕೊಡ್ತೀವಿ ಸರ್, ನಿಮಗೆ ಒಂದು ಲೀಸ್ಟ ಕೊಡ್ತೀವಿ, ಅಂಥವ್ನು ಮಾತ್ರ ನೀವು ಇಂಟಿಮೇಷನ್ ಕೊಡಿ.
ಹೌದು, ಒಂದು ಲಿಸ್ಟ್ ಕೊಡ್ತೀವಿ ಅವ್ರು ಮಾತ್ರ.
ಅಟೆಂಡ್ ಮಾಡಿಸಿಯಪ್ಪ.
ಹ್ಞೂ, thank you.
ಈ ಸಭೆಯಲ್ಲಿ ಎಎಸ್ಪಿ ಮನೀಶ್, ಸಿಪಿಐ ಸತೀಶ್, ನಗರ ಪಿಎಸ್ಐ ಅಣ್ಣಯ್ಯ, ನಂಗಲಿ ಪಿಎಸ್ಐ ಮಮತಾ, ಗ್ರಾಮಾಂತರ ಪಿಎಸ್ಐ ಅರುಣ್ ಪಾಟೀಲ್ ಹಾಗೂ ದಲಿತ ಮುಖಂಡರಾದ ಡಾಕ್ಟರ್ ವಿಜಯಕುಮಾರ್, ಕೃಷ್ಣಪ್ಪ, ಸೋಮಶೇಖರ್, ಶ್ರೀನಿವಾಸ್, ಸತೀಶ್, ಹರೀಶ್, ಕಿಟ್ಟ, ಶಾಮಣ್ಣ, ಕೃಷ್ಣಮೂರ್ತಿ, ಮುನಿವೆಂಕಟಪ್ಪ, ಕಾಶಿ, ಜಗದೀಶ್, ಅಮೃತಯ್ಯ, ಪಿಎಲ್ ಸೇರಿದಂತೆ ಹಲವಾರು ಭಾಗವಹಿಸಿದರು. ವರದಿ ಬಜರಂಗಿ ಚಲಪತಿ, ಮೂಡಲಕಿರಣ ಸುದ್ದಿ.
ಈಗ ಮಾತಾಡ್ತು ನೋಡಿ, ಮಹಾತ್ಮ ಗಾಂಧಿ ಬಗ್ಗೆನೂ ಕಾಮೆಂಟ್ ಮಾಡ್ತಾರೆ, ಅಂಬೇಡ್ಕರ್ ಬಗ್ಗೆನೂ ಕಾಮೆಂಟ್ ಮಾಡ್ತಾರೆ, ಅಕ್ಕ ಮಹಾದೇವಿ ಬಗ್ಗೆನೂ ಕಾಮೆಂಟ್ ಮಾಡ್ತಾರೆ, ಎಲ್ಲಾರ ಬಗ್ಗೆನೂ ಕಾಮೆಂಟ್ ಮಾಡಿದ್ರೆ ಅವ್ರ ನೆಗೆಟಿವ್ ಬಗ್ಗೆ ಮಾತಾಡೋರೆ. ಅವ್ರ ತತ್ವಗಳನ್ನ ತಿಳ್ಕೊಳ್ಳಿಕ್ಕೆ ಯಾರು ಹೋಗಿಲ್ಲ, ಅವ್ರ ದೊಡ್ಡತನ ತಿಳ್ಕೊಳ್ಳಿಕ್ಕೆ ಯಾರು ಪ್ರಯತ್ನ ಮಾಡಿಲ್ಲ. ದಯವಿಟ್ಟು ನೀವು ತಾಲೂಕು ಹೋರಾಟ ಮಾಡಿ, ಕೆಲಸ ಹೇಳಿದೀನಿ, ನಾನು ಮಾಹಿತಿಗಳು ಕೊಟ್ಟಿದ್ದೀನಿ, ಅಂಥದ್ದು ಹೋರಾಟ ಮಾಡಿ. ಅದ್ರ ಜೊತೆಗೆ ಇದಕ್ಕೂ ಬನ್ನಿ. ನಮ್ ಕೈಲಿ ಏನಾಗುತ್ತೆ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಕೈಲಿ ಹೇಳ್ತೀವಿ, ನಮ್ಮ ಪೊಲೀಸರ ತಪ್ಪು ಮಾಡಿದ್ರೆ ಹೇಳಿ, ಅದನ್ನ ತಿದ್ದಿಕ್ಕೆ ಪ್ರಯತ್ನ ಮಾಡಿ. We are also human beings, ನಾವು ಕೂಡ ಮನುಷ್ಯರೇ, ಸಣ್ಣ ಪುಟ್ಟ ತಪ್ಪುಗಳಾಗುತ್ತೆ. ನೀವು ಹೇಳಿದ ನಿಜ, ಕೋಲಾರದಲ್ಲಿ ಕಳ್ತನ ಜಾಸ್ತಿ ಆಗಿದೆ, ಗಾಂಜಾದು ಜಾಸ್ತಿ ಆಗಿದೆ, ಬರೀ KOLAR ಅಂತಲ್ಲ ಎಲ್ಲ ಕಡೆ ಜಾಸ್ತಿ ಆಗಿದೆ. ಬಟ್ ಅವುಗಳನ್ನ ನಿಯಂತ್ರಣ ಮಾಡ್ಲಿಕ್ಕೆ ನಮ್ ಕೈಲಿ ಏನ್ ಸವಲತ್ತು ಬರುತ್ತೆ ಅದು ಮಾಡ್ತಾ ಇದೀವಿ. ಯಾರ್ಯಾರು ಮಾಡ್ತಿಲ್ಲ ಅವ್ರಿಗೆ ಬಡ್ದು ಬಡ್ದು ಎದುರಿಸ್ತಾ ಇದೀವಿ, ಮಾಡ್ರಪ್ಪ ಅಂತ ಕೇಸ್ಗಳ ಹಾಕಿಸ್ತಿದೀವಿ. ಪ್ರತಿದಿನ ಬೆಳಿಗ್ಗೆ ಎಷ್ಟು ಕೇಸ್ ಆಗಿದೆ ನಮ್ ಸ್ಟೇಟ್ಮೆಂಟ್ ಇರ್ತಾರೆ ಮುಂದೆ, ನನ್ನ ಮುಂದೆ ಎಸ್ ಪಿ ಸರ್ ಮುಂದೆ ಸ್ಟೇಟ್ಮೆಂಟ್ ಬರುತ್ತೆ, ಇವತ್ತು ಎಷ್ಟು ಗಾಂಜಾ ಕೇಸ್ ಹಾಕಿದ್ದಾರೆ, ಎಷ್ಟು ಡಿ ಪಿ ಎಸ್ ಕೇಸ್ ಮಾಡಿದ್ದಾರೆ, ಎಷ್ಟು I B ಕೇಸ್ಗಳು ಹಾಕಿದ್ದಾರೆ, ಎಷ್ಟು ಓವರ್ ಸ್ಪೀಡ್ ಕೇಸ್ಗಳು ಹಾಕಿದ್ದಾರೆ, ಪ್ರತಿಯೊಂದು ನಾವು ಚೆಕ್ ಮಾಡ್ತಾ ಇರ್ತೀವಿ. ನಮ್ಮಲ್ಲಿ ಚೆಕ್ ಮಾಡ್ಲಿಕ್ಕೆ ಒಂದು ಸಿಸ್ಟಮ್ ಇದೆ ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ. ಬಟ್ ಅದರ್ ಡಿಪಾರ್ಟ್ಮೆಂಟ್ ಅಲ್ಲಿ ಈ ಸವಲತ್ತು ಇಲ್ಲ, ಚೆಕ್ ಮಾಡಲ್ಲ, ರೆಗ್ಯುಲರ್ ಚೆಕ್ ಇಲ್ಲ. ರೆಗ್ಯುಲರ್ ಚೆಕ್ ಇರುತ್ತೆ. ಇಲ್ಲಿ ಏನಾಗುತ್ತೆ ಅದು ಡಿ ಜಿ ಸಾಹೇಬರು ರೀಚ್ ಆಗುತ್ತೆ, ಅಲ್ಲಿ ಇನ್ಸ್ಟ್ರಕ್ಷನ್ಸ್ ಬರ್ತಾನೆ ಇರುತ್ತೆ. ಹಾಗೆ ಈ ಹೊಸ ಕಾರ್ಯಕ್ರಮ ಶುರುವಾಗಿದೆ, ಮನೆ ಮನೆ ಪೊಲೀಸ್ ಅಂತ ಡಾಕ್ಟರ್ ಪರಮೇಶ್ವರ್ ಅವರ ಮತ್ತೆ ನಮ್ಮ ಸಲೀಂ ಸಾಹೇಬರ ಒಂದು ಕನಸಿದು. ಇದನ್ನ ನಮ್ಮ ಎಸ್ ಪಿ ಸರ್ ಎಲ್ಲ ಕಡೆ ಸರ್ವೆ ಮಾಡ್ತಾರೆ, ನಮ್ಮ ಸತೀಶ್ ಕೂಡ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಇಲ್ಲಿ ಪ್ರತಿ ಬೀಟ್ ಕಾನ್ಸ್ಟೇಬಲ್ ಒಂದು ನಲವತ್ತರಿಂದ ಐವತ್ತು ಮನೆ ಸೆಲೆಕ್ಟ್ ಮಾಡ್ಕೊಂಡು ಐವತ್ತು ಮನೆಗೆ ಭೇಟಿ ಮಾಡ್ಬೇಕು. ಭೇಟಿ ಮಾಡಿ ಸುಮ್ಮನೆ ಅಲ್ಲ, ವಿಸಿಟ್ ಅಲ್ಲ, ಆ ಮನೆ ಹಿರಿಯ ಮುಖಂಡ ಹೆಸರು ಬರ್ಕೋಬೇಕು. ಬರ್ಕೊಂಡು ಆ ಮನೇಲಿ ಏನೋ ಸಮಸ್ಯೆ ಇದೆ ಚೆಕ್ ಮಾಡ್ಬೇಕು. ಈಗ ಮೇಡಮ್ ಹೇಳಿದ್ರು ಹಿಂಗೆ ಅಮ್ಮ ಬಿಡ್ತಾ ಇಲ್ಲ ಅಂತ ಸಮಸ್ಯೆಗಳು ನಾನು ಮೊದಲು ಗ್ರಾಮಕ್ಕೆ ಬಂದು ಒಂದು ಮೀಟಿಂಗ್ ಮಾಡ್ಕೊಂಡು ಹೋಗ್ತೀವಿ ಬೀಟ್ ಅವರು ಯಾವ ಹದಿನೈದು ದಿನಕ್ಕೆ. ಈಗ ಹಂಗಲ್ಲ, ಮನೆ ಮನೆಗೆ ವಿಸಿಟ್ ಮಾಡ್ಬೇಕು ಪೊಲೀಸ್ ಅಂತ. ಸ್ವಲ್ಪ ಕಷ್ಟ, ಬಟ್ ನಾವು ಪ್ರಯತ್ನ ಮಾಡ್ತೀವಿ. ಎಲ್ಲಾನು ಅಷ್ಟೇ ಪ್ರಾರಂಭ ಮಾಡ್ಬೇಕಾದ್ರೆ ಅಷ್ಟೇ ಕಷ್ಟ ಆಗುತ್ತೆ. ಆಮೇಲೆ ಆಮೇಲೆ ನಾವು ಅಡ್ಜಸ್ಟ್ ಆಗ್ತೀವಿ, ಜನರು ಅಡ್ಜಸ್ಟ್ ಆಗ್ತಾರೆ. ಆಗ ಏನಾಗುತ್ತೆ, ನಿಮ್ಗೆ ಆ ಕಾನ್ಸ್ಟೇಬಲ್ ನಂಬರ್ ಸಿಗುತ್ತೆ, ಮೊಬೈಲ್ ನಂಬರ್ ಪ್ರತಿಯೊಬ್ಬನಿಗೂ, ಇನ್ಸ್ಪೆಕ್ಟರ್ ನಂಬರ್ ಸಿಗುತ್ತೆ, ಸಬ್ ಇನ್ಸ್ಪೆಕ್ಟರ್ ನಂಬರ್ ಸಿಗುತ್ತೆ. ಏನ್ ಕಷ್ಟ ಇದೆ ಡೈರೆಕ್ಟ್ ಆಗಿ ಫೋನ್ ಮಾಡ್ಬೋದು. ಯಾರು ಇಲ್ಲ ಒಬ್ಬ ಹೆಡ್ ಕಾನ್ಸ್ಟೇಬಲ್ ಹೇಳ್ದಲ್ಲ ಅಲಿಸ್ತಾರೆ ಅಂತ ಹೇಳ್ತಾರೆ, ನಿಜ ಅದು ನಾಟ್ ಸುಳ್ಳು, ಅದು ಸುಳ್ಳಲ್ಲ, ಅದು ಸುಳ್ಳು ಅಪವಾದ ಅಲ್ವೇ ಇಲ್ಲ, ನಾನೇ ಒಪ್ಕೊಳ್ತೀನಿ. ಕೆಲವರು, ಎಲ್ಲರಲ್ಲ, ಎರಡು ಮೂರು ಸುತ್ತು ಸುತ್ತಾರೆ. ಯಾಕೆಂದ್ರೆ ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಶಿಕ್ಷೆ ಹೇಳ್ಬೇಕು, ಅವ್ನು ಕಂಟ್ರೋಲ್ ಇಟ್ಕೋಬೇಕು ಸ್ಟೇಷನ್. ಎರಡ್ ಸತಿ ಬರ್ತಾನೆ, ಮೂರ್ ಸತಿ ಬರ್ತಾನೆ, ಮತ್ತೆ ಬರೋರೇ ಇರ್ತಾರೆ ಕಂಪ್ಲೇಂಟ್ ಕೊಡೋರು. ಸರ್ ಆಲೆ ಮೂರ್ ಸತಿ ಹೇಳ್ತಿದೀವಿ, ಇನ್ನೂ ಕೂಡ ಸ್ಪಾಟ್ ವಿಸಿಟ್ ಮಾಡಿಲ್ಲ ಅಂತ. ಆದ್ರಿಂದ ನಮ್ಮ ಎಸ್ ಪಿ ಸರ್ ಕೂಡ ಹೇಳೋದು, ಯಾವುದೇ ಒಂದು ಕೇಸ್ ರಿಜಿಸ್ಟರ್ ಆದ್ಮೇಲೆ ಸಬ್ ಇನ್ಸ್ಪೆಕ್ಟರ್ ಇಮಿಡಿಯೇಟ್ ಸ್ಪಾಟ್ ಹೋಗ್ಬೇಕು, ವೆರಿಫೈ ಮಾಡ್ಬೇಕು. ಆಗ ಅವನಿಗೆ ಸತ್ಯಾಸತ್ಯ ಗೊತ್ತಾಗುತ್ತೆ. ಇಲ್ಲ ಅಂದ್ರೆ ಸ್ಟೇಷನ್ ಕುತ್ಕೊಂಡ್ರೆ ಅವ್ನು ಹೇಳಿದ್ರು ಗೊತ್ತಾಗಲ್ಲ, ಇದು ಹೇಳಿದ್ರು ಗೊತ್ತಾಗಲ್ಲ, ಯಾವ್ದೋ ಒಂದ್ ಕಡೆ ಲಾಭ ಬರುತ್ತೆ, ಲಾಭ ಕಡೆ ಕೆಲಸ ಮಾಡುವಂಥದ್ದು ಉದಾಹರಣೆ ತುಂಬಾ ಇದೆ. ಅದನ್ನ ಕರೆಕ್ಟ್ ಮಾಡ್ತಾ ಇದ್ವಿ. ಸೊ ಇಷ್ಟು ಹೇಳಿ ದಯವಿಟ್ಟು ನಮ್ದೇನ ತಪ್ಪಿದ್ರೆ ದಯವಿಟ್ಟು ತಿಳಿಸ್ತಾ ಹೋಗಿ, ನಾವು ತಿಳ್ಕೊಳ್ತೀವಿ. ಹಾಗೆ ನಾನು ಹೇಳ್ದಾಗೆ ಅದನ್ನ ಈ ಕಾರ್ಯಕ್ರಮ ಏನಿದೆ ಸರ್ಕಾರದ ಕಾರ್ಯಕ್ರಮ, ದಯವಿಟ್ಟು ಅದನ್ನ ಜನರಿಗೆ ತಲುಪಿಸಿ. ಈ ಏನು ಕೇರಿಗಳು ಅಂತ ಇದಾರಲ್ಲ ಅದನ್ನ ನಾಶ ಮಾಡೋಣ, ಅದೆಲ್ಲ ನಾಶ ಮಾಡೋಣ. ಊರಂತ ಬರ್ಬೇಕು, ಕೇರಿ ಅಂತ ಬರ್ಲೇಬಾರ್ದು. ಯಾವ್ದು ಕೇರಿ ಅಂತ ಬರ್ಬಾರ್ದು. ನಿಮ್ಮೂರು ಮುಳಬಾಗಿಲು ಅಂದ್ರೆ ಮುಳಬಾಗಿಲು ಅಷ್ಟೇ, ಅಲ್ಲಿ ಮುಳಬಾಗಿಲು ಕೇರಿ ಅದು ಅಂತ ಬರಬಾರ್ದು. ನಾವೆಲ್ಲ ಒಂದು ಅನ್ನೋ ಭಾವನೆ ಬರ್ಬೇಕು. ನಾವೆಲ್ಲರೂ ಫಸ್ಟ್ ಮನುಷ್ಯರಾಗೋಣ, ಆಮೇಲೆ. Thank you.